ಜಗಳೂರಿನಲ್ಲಿ ಪ್ರಥಮ ಬಾರಿಗೆ ಎಸ್.ಆರ್ ಸ್ಪೋರ್ಟ್ಸ್ ಮತ್ತು ಸೈಕಲ್ ಶೋರೂಮ್ ಪ್ರಾರಂಭವಾಗಿದೆ. ವಿಳಾಸ: ಪೋಸ್ಟ್ ಆಫೀಸ್ ರೋಡ್, ಕಲ್ಲೇಶ್ವರ ಲಾಡ್ಜ್ ಮುಂಭಾಗ, ಜಗಳೂರು. ನಮ್ಮಲ್ಲಿ ಎಲ್ಲ ವಿಧದ ಸೈಕಲ್ಗಳು, ವಾಕರ್, ತೊಟ್ಟಿಲು, ಡೋರಾ ಸೈಕಲ್ಗಳು, ಗೇರ್ ಸೈಕಲ್ಗಳು, ಬ್ಯಾಟರಿ ಕಾರ್ಗಳು, ಬ್ಯಾಟರಿ ಸೈಕಲ್ಗಳು ಆನ್ಲೈನ್ ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತದೆ. ಮತ್ತು ನಮ್ಮಲ್ಲಿ ಸ್ಕೂಲ್ ಬ್ಯಾಗ್ಗಳು, ವೆರೈಟಿ ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು, ಲಂಚ್ ಬ್ಯಾಗ್ಗಳು, ಸೂಟ್ಕೇಸ್ಗಳು, ಲಗೇಜ್ ಬ್ಯಾಗ್ಗಳು, ಟ್ರಂಕ್ಗಳು ಸಹ ದೊರೆಯುತ್ತದೆ. ಮಕ್ಕಳ ಆಟಿಕೆಗಳು, ಕೀ ಕೊಡುವ ಆಟದ ಸಾಮಾನುಗಳು, cricket bat, badminton bat, carrom board, chess board, ಟ್ರೋಫಿಗಳು, ಛತ್ರಿ, ಬೆಲ್ಟ್, ಸ್ಪೋರ್ಟ್ಸ್ ಶೂಗಳು, ಹೆಲ್ಮೆಟ್ಗಳು, ಬರ್ತ್ಡೇ ಐಟಮ್ಗಳು, ಗಡಿಯಾರಗಳು ಮತ್ತು ಫೋಟೋ ಫ್ರೇಮ್ಗಳು, ಮದುವೆ ಸಮಾರಂಭಗಳಿಗೆ ಗಿಫ್ಟ್ ಐಟಮ್ಗಳು ಸಹ, ಉಡುಗೊರೆಗಳು ಸಹ ಆಕರ್ಷಕ ಬೆಲೆಯಲ್ಲಿ ದೊರೆಯುತ್ತದೆ. ಮತ್ತು ದಸರಾ ಹಾಗೂ ದೀಪಾವಳಿ ಪ್ರಯುಕ್ತ ನಮ್ಮಲ್ಲಿ ಖರೀದಿಸಿದ ಗ್ರಾಹಕರಿಗೆ ಬಹುಮಾನ ಸಹ ಕೊಡಲಾಗುತ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಿಯಾಯಿತಿ ದರದಲ್ಲಿ ಜೆರಾಕ್ಸ್ ಮಾಡಿಕೊಡಲಾಗುತ್ತದೆ. ತಪ್ಪದೇ ಒಮ್ಮೆ ಭೇಟಿ ನೀಡಿ. ಸ್ಥಳ: ಎಸ್.ಆರ್ ಸ್ಪೋರ್ಟ್ಸ್ ಮತ್ತು cycle showroom, post office road, Kalleshwara lodge ಮುಂಭಾಗ, ಜಗಳೂರು.